ಅಪ್ಪ, ಏನಪ್ಪ ಇದು ಹಿಂಗೈತೆ ಒಳ್ಳೆ ಗಡಿಯಾರದ ಥರ?
ಏಯ್, ಇದು ಗಡಿಯಾರಲ್ಲ ಮಗಳೇ.
ಮತ್ತೆ?
ಎಲ್ಲಿತ್ತಿದೆ? ಅವತ್ತಿಂದ ಹುಡುಕ್ದೆ, ಸಿಗಲಿಲ್ಲ ನನಗೆ.
ಅಪ್ಪ.
ಏನು ಗೊತ್ತಿಲ್ವ ಇದು?
ಹ್ಞೂ ಹ್ಞೂ
ನೋಡು, ಇದು ಹೆಂಗೆ ತಿರುಗಿಸಿದ್ರು ಇದು ದಿಕ್ಸೂಚಿ ಅಂತಾರೆ.
ಹ್ಞೂ ಹ್ಞೂ
ದಿಕ್ಸೂಚಿ ಅಂದರೆ, ಕೂತ್ಕೋ, ದಿಕ್ಸೂಚಿ ಅಂದರೆ ಉತ್ತರಮುಖಿ ಅಂದರೆ ಈ ಕಾಂಪಾಸ್ ಅಂತಾರೆ ಇಂಗ್ಲೀಷಲ್ಲಿ, ಮತ್ತು ಜಿ ಪಿ ಎಸ್ ಅಂತಾರೆ ಇವಾಗೆಲ್ಲ.
ಹ್ಞೂ
ಆವಾಗ ಇದು ದಿಕ್ಸೂಚಿ ಅಂದರೆ ವಾಸ್ತು ಕಂಡುಹಿಡಿಯೋದಕ್ಕೆ.
ಹ್ಞೂ
ಮತ್ತು ಹಡಗಲ್ಲಿ ಹೋಗ್ತಾ ಇರ್ತಾರಲ್ಲ ಜನ, ಹಡಗಲ್ಲಿ ದಿಕ್ಕುಗಳು ಗೊತ್ತಾಗ್ತಿರಲ್ಲ ಯಾವ ಕಡೆ ಹೋಗಬೇಕು ಅಂತೇಳಿ.
ಹ್ಞೂ
ಸೊ ಇದನ್ನು ಬಳಸೋರು.
ಹ್ಞೂ
ನೋಡಿ, ಇದು ಹಾಳಾಗಿದೆ, ಕೆಳಗಡೆ ಬಿದ್ದಿದೆ. ಇದು ಇದ್ರೊಳಗಡೆ ಕೂತ್ಕೋಬೇಕು.
ಹ್ಞೂ
ಇದು ಒಳಗಡೆ ಕೂತ್ಕೊಂಡಾಗ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತೀವಿ ಗೊತ್ತಾ?
ಹಾಂ, ಈಸ್ಟ್ ವೆಸ್ಟ್ ನಾರ್ತ್ ಸೌತ್.
ಹ್ಞೂ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತೀವಲ್ಲ, ಅದೇ ಅದನ್ನು ಕಂಡುಹಿಡಿಯೋಕ್ಕೋಸ್ಕರ ಇದು.
ಹ್ಞೂ
ಇದು ಏನಂದರೆ ಮ್ಯಾಗ್ನೆಟಿಕ್ ಅಂಶ ಇರುತ್ತೆ ಇದರಲ್ಲಿ. ಹೆಂಗೆ ತಿರುಗಿಸಿದ್ರು ಕೆಂಪು ಮುಳ್ಳಿದೆಯಲ್ಲ, ಈ ಕೆಂಪು ಮುಳ್ಳು ಉತ್ತರ ಭಾಗಕ್ಕೆ ನಿಂತ್ಕೊಳ್ಳುತ್ತೆ, ಅಂದರೆ ನಾರ್ತ್ಗೆ ನಿಂತ್ಕೊಳ್ಳುತ್ತೆ.
ಹ್ಞೂ
ನಾರ್ತ್ಗೆ ನೈಂಟಿ ಡಿಗ್ರಿ ನಿಂತ್ಕೊಳ್ಳುತ್ತೆ.
ನಾರ್ತಿಗೆ.
ಈ ಕಡೆ ಝೀರೋ ಇರುತ್ತೆ, ಈ ಕಡೆ ಒನ್ ಏಯ್ಟಿ.
ಹ್ಞೂ
ನೈಂಟಿ ನೈಂಟಿ ಎಷ್ಟಾಯಿತು? ಒನ್ ಏಯ್ಟಿ ಬರುತ್ತೆ.
ಹಾಂ, ಒನ್ ಏಯ್ಟಿ.
ಆವಾಗ ಉತ್ತರ ಈ ಕಡೆ, ದಕ್ಷಿಣ ಈ ಕಡೆ, ಪೂರ್ವ ಈ ಕಡೆ, ಪಶ್ಚಿಮ ಈ ಕಡೆ ಅಂತ ಕಂಡಿಡ್ಕೊಂಡು ಹಡಗಲ್ಲಿ ಹೋಗೋಕ್ಕೆ ಬಳಸೋರು ಇದು.
ಹ್ಞೂ
ಮತ್ತು ಇದ್ರ ಬಗ್ಗೆ ಇನ್ನೊಂದು ವಿಶೇಷ ಗೊತ್ತಾ? ನಮ್ಮ ಕನ್ನಡದಲ್ಲಿ ದಿಕ್ಕುಗಳು ಗೊತ್ತಲ್ವ ನಿಮಗೆ? ಏನು ಹೇಳಿ?
ಹಾಂ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಗೊತ್ತಲ್ವಾ?
ಹ್ಞೂ
ಇದಕ್ಕಿನ್ನ ಹಳೆ ಕಾಲದಲ್ಲಿ ದಿಕ್ಕುಗಳು ಕಂಡುಹಿಡಿಯೋಕ್ಕೆ ಹಳೆಗನ್ನಡದಲ್ಲಿ ಭಾಷೆ ಇದೆ.
ಹ್ಞೂ ಏನಂತ?
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಏನಿದೆಯೋ ಅದಕ್ಕೆ ಮೂಡಣ, ಪಡುವಣ, ಬಡಗಣ, ತೆಂಕಣ ಅಂತೇಳಿ.
ಹ್ಞೂ ಹ್ಞೂ
ಅಂದರೆ ಮೂಡಣ ಅಂದರೆ ಸೂರ್ಯ ಹುಟ್ಟೋ ದಿಕ್ಕು, ಪಡುವಣ ಅಂದರೆ ಸೂರ್ಯ ಮುಳುಗೋ ದಿಕ್ಕು, ಬಡಗಣ ಅಂದರೆ ಸೂರ್ಯನಿಗೆ ಬಲಭಾಗ, ತೆಂಕಣ ಅಂದರೆ ಸೂರ್ಯನಿಗೆ ಎಡಭಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಹೇಳ್ಬೇಕು ಅಂದರೆ, ನೀನು ಮೂಡುಬಿದ್ರೆ ಹೋಗಿದ್ದೆ ಗೊತ್ತಾ ಮೊನ್ನೆ?
ಹಾಂ
ಆ ಮೂಡುಬಿದ್ರೆ ಪಡುಬಿದ್ರೆ ಅಂತಾರೆ.
ಹಾಂ ಹ್ಞೂ
ಅಂದರೆ ಕಟೀಲಲ್ಲಿ ನಿಂತ್ಕೊಂಡಾಗ ಮೂಡುಬಿದ್ರೆ ಬಂದು ಮೂಡುಗಡಿಕೆ ಅಂದರೆ ಸೂರ್ಯ ಹುಟ್ಟೋ ಕಡೆಗೆ ಪೂರ್ವಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಪಡುಬಿದ್ರೆ ಅಂದರೆ ಸೂರ್ಯ ಮುಳುಗೋ ದಿಕ್ಕಿಗೆ ಪಡುಬಿದ್ರೆ ಬರುತ್ತೆ. ಅದಕ್ಕೆ ಮೂಡುಬಿದ್ರೆ ಪಡುಬಿದ್ರೆ ಅಂತ ಆವಾಗಿನ ಕಾಲಕ್ಕೆ ಕಂಡುಹಿಡಿದ್ರು.
ಹ್ಞೂ
ಮತ್ತು ಮೂ ಇದು ಮೂಡಣ ಪಡುವಣ ಅಂತ ಆವಾಗಿನ ಕಾಲಕ್ಕೆ ಹೆಂಗೆ ಕಂಡುಹಿಡಿದ್ರು ಅಂದರೆ, ಮೂಡಣ ಸೂರ್ಯ ಹುಟ್ಟೋ ಕಡೆ ಗೊತ್ತಾಯಿತು, ಪಡುವಣ ಸೂರ್ಯ ಮುಳುಗೋ ಕಡೆ ಗೊತ್ತಾಯ್ತು ನಿಮಗೆ.
ಹ್ಞೂ ಹ್ಞೂ
ಬಡಗಣ ಅಂದರೆ ಬಡಗನಾಡು ಅಂತಾರೆ. ಅಂದರೆ ಬಯಲು ಸೀಮೆ ಜಾಸ್ತಿ ಇರೋಂಥದ್ದು, ಬೆಟ್ಟ ಗುಡ್ಡಗಳು ಜಾಸ್ತಿ ಇರೋಲ್ಲ, ಅದನ್ನು ಉತ್ತರ ದಿಕ್ಕು, ಅದು ಬಡಗಣ ಅಂತಾರೆ.
ಹ್ಞೂ ಹ್ಞೂ ಮಳೆಗಾಲ.
ತೆಂಕಣ ಅಂದರೆ ನಮ್ಮ ಕರ್ನಾಟಕಕ್ಕೆ, ಈಗ ಹಳೆಗನ್ನಡದಲ್ಲಿ ನಿಂಗೆ ದಿಕ್ಕು ಹೇಳಿದ್ರು, ನಮ್ಮ ಕರ್ನಾಟಕಕ್ಕೆ ಈ ಭಾಗಕ್ಕೆ ಅಂದರೆ ದಕ್ಷಿಣ ದಿಕ್ಕಿಗೆ ಮಲಯಾಳ ರಾಜ್ಯ ಅಂದರೆ ಈಗ ಕೇರಳ, ಪ್ರೆಸೆಂಟ್ ಕೇರಳ ಇದೆಯಲ್ಲ, ಅಲ್ಲಿ ತೆಂಗಿನಕಾಯಿ ಎಲ್ಲ ಜಾಸ್ತಿ ಬೆಳೀತಾರೆ, ಅದಕ್ಕೆ ತೆಂಕಣ ಅಂತ ಹೇಳೋದು.
ಹ್ಞೂ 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 ಹ್ಞೂ
ಮೂಡಣ, ಪಡುವಣ, ಬಡಗಣ, ತೆಂಕಣ, ಇದು ಹಳೆಗನ್ನಡದಲ್ಲಿ ಇದು ದಿಕ್ಕುಗಳು ಕಂಡುಹಿಡಿತಾರೆ.
ಥಿಂಕ್. ಹ್ಞೂ
ಮತ್ತು ಉತ್ತರಕ್ಕೆ ಮಲಿಕೋವಾಡ ಅಂತ ಹೇಳ್ತಾರೆ ಗೊತ್ತಾ? ಅಮ್ಮನೂ ಹೇಳ್ತಾರೆ, ನಾನು ಹೇಳ್ತಿರ್ತೀನಿ, ಉತ್ತರಕ್ಕೆ ತಲೆ ಹಾಕಿ ಮಲಗಬಾರ್ದು ಅಂತ.
ಹ್ಞೂ ಹ್ಞೂ
ಅದಕ್ಕೆ ಇದೇ ಕಾರಣ. ಯಾಕೆಂದರೆ ಉತ್ತರ ದಿಕ್ಕಿನಲ್ಲಿ ಮ್ಯಾಗ್ನೆಟಿಕ್ ಅಂಶ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ವಿನಾಯಕನಿಗೆ ಕತ್ತು ಬಂತು ಗೊತ್ತಾ?
ಹ್ಞೂ ಹ್ಞೂ
ವಿನಾಯಕನಿಗೆ ಮೂಷಿಕ ವಾಹನ, ಮೋದಕಾಸ್ತ, ಮತ್ತು ಚಾಮರಕರ್ಣ ವಿಳಂಬಿಕ ಸೂತ್ರ, ಮತ್ತು ಕರಿವದನ ಅಂದರೆ ಆನೆ ಮುಖ ಇಟ್ಟಿರ್ತಾರೆ.
ಹ್ಞೂ ಕರಣವಿ ವಿಲಂಬಿತ ಸೂತ್ರ.
ಏನಕ್ಕೆ ಇಟ್ಟಿರೋದು?
ಶಿವಪಾರ್ವತಿ ಕತೆ ಗೊತ್ತಲ್ಲ, ಶಿವಪುರಾಣದಲ್ಲಿ ಬರುತ್ತೆ, ನಿನಗೆ ಗೊತ್ತಿದೆ ಅದು ಹಾಡು. ಅವಾಗ ಉತ್ತರಕ್ಕೆ ತಲೆ ಹಾಕಿ ಯಾವುದೇ ಪ್ರಾಣಿ ಮಲಗಿದ್ರು ಅದು ತಲೆ ಕಡ್ಕೊಂಬಂದು ವಿನಾಯಕನ ಜೋಡಿಸ್ಬೇಕು ಅಂತೇಳಿ ಶಿವ ಆಜ್ಞೆ ಮಾಡ್ತಾರೆ. ಯಾರಿಗೆ? ಶಿವದೂತರಿಗೆ. ಅವಾಗ ಯಾವ ಉತ್ತರಕ್ಕೆ ಯಾವ ತಲೆ ಹಾಕಿ ಮಲಗಿರುತ್ತೆ, ಆನೆ ಮಲಿಕೊಂಡ್ಬಿಟ್ಟಿರ್ತದೆ. ಆನೆ ಕತ್ತು ಕಡಿದ್ಬಿಟ್ಟು ತೊಗೊಂಬಂದು ವಿನಾಯಕನ ಜೋಡಿಸಿದಾಗ ಕರಿವದನ ಅಂದರೆ, ಕರಿ ಅಂದರೆ ಏನು ಆನೆ, ವದನ ಅಂದರೆ ಮುಖ, ವಿನಾಯಕನಿಗೆ ಮುಖ ಇರೋದು ಅದಕ್ಕೆ. ಅದಕ್ಕೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು. ಕಾರಣ ಏನಪ್ಪ ಅಂದರೆ ಉತ್ತರ ದಿಕ್ಕಿನಲ್ಲಿ ಮ್ಯಾಗ್ನೆಟಿಕ್ ಅಂಶ ಜಾಸ್ತಿ ಇರುತ್ತೆ. ಮ್ಯಾಗ್ನೆಟಿಕ್ ಅಂದರೆ ಅಯಸ್ಕಾಂತೀಯ ಗುಣ ಜಾಸ್ತಿ ಇದ್ದಾಗ ಮನುಷ್ಯ ಉತ್ತರಕ್ಕೆ ತಲೆ ಹಾಕಿ ಮಲಗಿದಾಗ ಬಾಡಿ ಇಂಬ್ಯಾಲೆನ್ಸ್ ಆಗುತ್ತೆ. ಅವಾಗ ಹಾರ್ಟ್ ಅಟ್ಯಾಕ್ ಆಗೋದು, ಮತ್ತು ಹೆಡ್ಡು ಇಂಜುರಿ ಡ್ಯಾಮೇಜ್ ಆಗೋದು, ಈ ಥರ ಎಲ್ಲ ಕಾಯಿಲೆಗಳು ಬರುತ್ತೆ ಅಂತ ಅವಾಗಿನ ಕಾಲಕ್ಕೆ ಋಷಿ ಮುನಿಗಳಿಗೆ ಗೊತ್ತಿತ್ತು. ಅದಕ್ಕೆ ಪುರಾಣ ಕಥೆಗಳಲ್ಲಿ ಉದಾಹರಣೆ ಕೊಟ್ಟು ಹೇಳಿದ್ರು. ಈಗ ಸುಮ್ಮನೆ ಉತ್ತರಕ್ಕೆ ತಲೆ ಹಾಕಿ ಮಲಗಬೇಡ ನೀನು ಮಲಗ್ತೀಯಾ? ಕೇಳಲ್ಲ ನೀನು. ಕಾರಣ ಕೇಳ್ತೀರಾ, ಯಾಕೆ ಯಾಕೆ ಮಲಗಬಾರ್ದು ಅಂತ. ಹಂಗಾಗಿ ಕಾರಣ ಹೇಳಿದ್ರು ಕೇಳಲ್ಲ. ಅವಾಗ ನೀನು ಉತ್ತರಕ್ಕೆ ತಲೆ ಹಾಕಿ ಮಲಗಿದ್ರೆ ಯಮದೂತರು ಬರ್ತಾರೆ, ಎಲ್ಲ ಶಿವದೂತರು ಬರ್ತಾರೆ, ನಿನ್ನ ತಲೆ ಕಡ್ಕೊಂಡು ಹೋಗ್ಬಿಡ್ತಾರೆ, ನಿಂಗೆ ಶಾವ ಆಗುತ್ತೆ ಅಂತ ಅಂದಾಗ ಎದುರುಕೊಂಡು ಉತ್ತರಕ್ಕೆ ತಲೆ ಹಾಕಲ್ಲ ಅಂತೇಳಿ ಆ ಕತೆ ಶಿವಪುರಾಣದಲ್ಲಿ ಬಂದಿದ್ದು. ಮತ್ತು ಇದನ್ನು ಪರ್ಟಿಕ್ಯುಲರಾಗಿ ಯಾರು ಕಂಡುಹಿಡಿದ್ರು ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಕಾಶ್ಯಪ ಶಾಸ್ತ್ರದಲ್ಲಿ ಕಾಶ್ಯಪ ಋಷಿಗಳು ವಾಸ್ತು ಕಂಡುಹಿಡಿಯೋಕ್ಕೋಸ್ಕರ ಇದು ಕಂಡುಹಿಡ್ಕೊಂಡ್ರು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇದು ಚೀನೀಸ್ಗಳು ಚೈನಾದಲ್ಲಿ ಜಾಸ್ತಿ ಬಳಸೋರು ಅವಾಗಿನ ಕಾಲಕ್ಕೆ. ಇದು ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ, ಅದಕ್ಕೆ ಮುಂಚೆಯಿಂದನೂ ಸಹ. ಈಗ ನಾವು ಮೊಬೈಲಲ್ಲಿ G P S Google map ಹಾಕ್ತೀವಿ ಗೊತ್ತಾ, ಇದೇ ಕಾನ್ಸೆಪ್ಟ್ ಮೇಲೆ ಮೊಬೈಲ್ ಮಾಡಿರೋದು, ಆಯಿತಾ? ಇದೇ ಕಾನ್ಸೆಪ್ಟ್ ಅದು. ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ತಿಳ್ಕೊಬೇಕು ಅಂದ್ರೆ ಇದು ಇರಲೇಬೇಕು. ಜಿ ಪಿ ಎಸ್ ಆಗಿರೋದು ಈಗ ನನ್ನ ಮೊಬೈಲಲ್ಲಿ ಜಿ ಪಿ ಎಸ್ ಹಾಕ್ಕೊತೀನಿ, ಗೂಗಲ್ ಮ್ಯಾಪ್ ಹಾಕ್ಕೊತೀನಿ, ಅದೆಲ್ಲ ಮೂಲ ಒಂದು ಇದೆ. ಮೂಲ ಅಂದರೆ ತಂದೆ ರೂಪ ಇದು. ಅದಕ್ಕೆ ದಿಕ್ಸೂಚಿ ಅಥವಾ ಉತ್ತರಮುಖಿ ಅಂತ. ಉತ್ತರಮುಖಿ ಅಂತ ಏನಕ್ಕಂತಾರೆ ಅಂದರೆ ಉತ್ತರಕ್ಕೆ ತಿರುಗಿರುತ್ತೆ ಯಾವಾಗ. ಹಿಂಗನ ತಿರುಗಿಸು, ಹಿಂಗನ ತಿರುಗಿಸು, ಆ ಮುಳ್ಳು ಮಾತ್ರ ಕೆಂಪು ಮುಳ್ಳು ಉತ್ತರಕ್ಕೆ ಇರುತ್ತೆ. ಸೊ ಹಂಗಾಗಿ ಇದು ಉತ್ತರಮುಖಿ ಅಂತಾರೆ. ಇದು ನಾನು ಮನೆ ಕಟ್ಟೋಕ್ಕೆ ಇದನ್ನು ಹೊಸ್ಲು ಇಡಬೇಕಲ್ಲ, ಅವಾಗ ತಂದಿದ್ವಿ. ಇದು ಇದು ಹಾಳಾಗಿದೆ, ಇದು ಹೊಸ ತಂದು ಕೊಡ್ತೀನಿ ನೋಡ್ರಿ ನೀವು ಪ್ರಾಯೋಗಿಕವಾಗಿ, ಆಯಿತಾ? ಗೊತ್ತಾಯ್ತಾ ಇದೇನಂತ? ಹ್ಞೂ.
ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಅಪ್ಪನ ಯೂಟ್ಯೂಬ್ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.